ಮಾಂತು ಕಂದ, ಮಾಂತು ಮಾಂತು, ಎಲ್ಲಿ ಹೋಗ್ತೀಯೋ ನೀನು?
ಅಲ್ಲಮ್ಮ, ರಾತ್ರಿ ಸ್ವಲ್ಪ ದೋಸ್ತರ ಜೊತೆ ಅಡ್ಡಾಡಿ ಬಂದು ಮಲ್ಕೊಳ್ಳೋಣ ಅಂತಂದ್ರೆ ಬೆಳಗಾದ್ರೆ ಸಾಕು ಮಾಂತು ಮಾಂತು ಮಾಂತು.
ಅಲ್ಲ ಕಣ, ನೀನ್ ಊರಿಗೆ ಬರೋದೇ ಅಪರೂಪ. ಬಂದ್ರೆ 4 ದಿನ ಇರ್ತೀಯ, 4 ದಿನದಲ್ಲಿ 4 ತಾಸು ಮನೇಲಿರೋದಿಲ್ವಾ? ನಿಮ್ ತಂದೆನೋ ಕುಂತ್ರೆ ಮಾಂತು ನಿಂತ್ರೆ ಮಾಂತು ಅಂತ ನಿನ್ ಹೆಸರಲ್ಲಿ ಜಪ ಮಾಡ್ತಾನೆ ಇರ್ತಾರೆ. ಕಂದ ತಗೋ ಹಾಲು ಕುಡಿ.
ಮಾ, ನಾನೇನ್ ಚಿಕ್ಕ ಮಗುನೇನಮ್ಮ ಹಾಲು ಕುಡಿಯೋದಕ್ಕೆ?
ನೋಡಪ್ಪ, ನೀನು ಬೆಳೆದು ಎಷ್ಟೇ ದೊಡ್ಡವನಾದ್ರೂ ನನಗಿನ್ನೂ ಚಿಕ್ಕ ಮಗುನೇ. ಅಷ್ಟೇ ಯಾಕೆ, ನಿನಗೊಂದು ಮದುವೆಯಾಗಿ ನಿನಗೊಂದು ಮಗು ಆದ್ರೂ ನೀನ್ ನನಗ್ ಮಗುನೇ. ನಾನೇ ನೀನ್ ನಿನ್ನೆ ಮೊನ್ನೆ ಹಾಲು ಕೊಡ್ತಾ ಇಲ್ವಲ್ಲಪ್ಪ. ನೀನು ಚಿಕ್ಕವನಾಗಿದ್ದಾಗಿಂದಲೂ ನಿನ್ನ ಆರೋಗ್ಯ ಚೆನ್ನಾಗಿರ್ಲಿ ಅಂತ ಹಾಲು ಕೊಡ್ತಾ ಬಂದಿದ್ದೀನಿ ಕಂದ.
ಮಾ
ತಾಯಿ ಕೈಯಿಂದ ಕೊಡೋ ಹಾಲು ಯಾವತ್ತೂ ಕೇಡಾಗೋದಿಲ್ಲಪ್ಪ.
ಅಲ್ಲಮ್ಮ, ಹಾಲಂದ್ರೆ ನನಗೆ ಇಷ್ಟ ಇಲ್ಲಮ್ಮ, ನನ್ ಒಲ್ಲೆಮ್ಮ.
ಮಕ್ಕದ ಮೇಲೆ ಹೊಡಿತೀನಿ ಒಲ್ಲೆ ಗಿಲ್ಲೆ ಅಂದ್ರೆ ಇವಾಗ ತಗೊಳ್ಳೋ.
ಬ್ರಹ್ಮ ವಿಷ್ಣು ಇದು ಶಿವ ಹಾಲು ಕುಡಿದರು, ಅಮ್ಮ ನೀನೇ ದೈವ ಎಂದು ಕಾಲು ಮುಗಿದರು. ಬಾಳಿಗೆ ಒಂದೇ ಮನೆ, ಬಾಳಿಗೆ ಒಂದೇ ಗೋಡೆ, ಭೂಮಿಗೆ ದೈವ ಒಂದೇನೇ ತಾಯಿ. ಬ್ರಹ್ಮ ಶಿವ ವಿಷ್ಣು ಎದೆ ಹಾಲು ಕುಡಿದರು, ಅಮ್ಮ ನೀನೇ ದೈವ ಅಂತ ಕಾಲು ಮುಗಿದರು.
ಅಮ್ಮ, ನಿನ್ನೆ ನಾನು ರಾತ್ರಿ ಲೇಟಾಗಿ ಬಂದಿದ್ದು ಅಪ್ಪನಿಗೆ ಗೊತ್ತಾಯ್ತಾ?
ನೀನು ಕುಡಿದು ಮತ್ತೇರಿ ಬಂದಾಗ ನಾನೇ ನಿನ್ನ ಕರ್ಕೊಂಡು ಹೋಗಿ ರೂಮಲ್ಲಿ ಮಲಗಿಸ್ದೆ. ನಿನ್ನ ಪುಣ್ಯನೋ ಅಥವಾ ನಾನು ಮಾಡಿದ ಪುಣ್ಯನೋ ಗೊತ್ತಿಲ್ಲ, ಈ ನಿನ್ನ ಕೆಟ್ಟ ಚಟ ನಿನ್ನ ತಂದೆಯವರ ಕಣ್ಣಿಗೆ ಬೀಳಲಿಲ್ಲ ಅಷ್ಟೇ.
ಅಲ್ಲಮ್ಮ, ಈ ವಯಸ್ಸಿನಲ್ಲಿ ಕುಡಿಯೋದ್ರಲ್ಲಿ ಏನ್ ತಪ್ಪಿದ್ಯಮ್ಮ?
ಆಟೋ, ಇದು ಸುಸಂಸ್ಕೃತ ಸಭ್ಯಸ್ಥರ ಮನೇನಪ್ಪ. ಈ ಮನೆಯಲ್ಲಿ ತಪ್ಪು ಮಾಡೋದು ಇರ್ಲಿ, ತಪ್ಪು ಮಾಡಿದ ವ್ಯಕ್ತಿ ಈ ಮನೇಲಿ ನಿಂತು ಮಾತನಾಡೋದಕ್ಕೂ ಹೆದರ್ತಾನೆ. ಕೆಟ್ಟಪ್ಪ ತೀರ್ಪು ಕೊಡಲ್ಲ, ಕೊಟ್ರು ಅಂದ್ರೆ ಅದು ಬದಲಾಗದ್ದು ಇತಿಹಾಸದಲ್ಲಿ ಇಲ್ಲ. ಅಂಥವರ ಮಗನಾದ ನೀನು 4 ಜನಕ್ಕೆ ಬುದ್ಧಿ ಹೇಳ್ಬೇಕೇ ವಿನಃ 4 ಜನಗಳ ಕೈಯಿಂದ ಬುದ್ಧಿ ಹೇಳಿಸ್ಕೊಳ್ಳೋ ಕೆಲ್ಸ ನೀನ್ ಯಾವತ್ತೂ ಮಾಡಬಾರ್ದಪ್ಪ.
ಕ್ಷಮಿಸ್ಬಿಡಮ್ಮ, ತಿಳಿದೇ ಮಾತಾಡಿದೆ. ನನ್ನ ಮೇಲೆ ಕೋಪ ಇದ್ರೆ ಎರಡು ಬಾರ್ಸ್ ಬಿಡಮ್ಮ.
ಕಂದ, ತಪ್ಪು ಮಾಡೋದು ಮನುಷ್ಯನ ಸಹಜ ಗುಣ. ಅದನ್ನ ತಿದ್ದುಕೊಂಡು ಅರಿತುಕೊಂಡು ಬಾಳೋದೇ ಮಾನವನ ಇನ್ನೊಂದು ಗುಣ. ನಿನ್ನ ತಪ್ಪಿನ ಅರಿವು ನಿನಗಾಗಿದೆಯಲ್ಲ, ನನಗಷ್ಟೇ ಸಾಕು.
ಸರಿಮ್ಮ. ಅಮ್ಮ, ನಾನು ಇವತ್ತೇ ಬೆಂಗಳೂರು ಹೋಗ್ಬೇಕಮ್ಮ.
ಆ ತಲೆಗಿರೆ ಕೆಟ್ಟಿದೆಯೇನೋ ನಿನಗೆ?
ಯಾಕೆ?
ನಿನಗೋಸ್ಕರ ಕಷ್ಟಪಟ್ಟು ನಾನು ಚಕ್ಲಿ, ಕೋಡ್ಬಳೆ, ನಿಪ್ಪಟ್ಟು, ರವೆ ಉಂಡೆ ಎಲ್ಲ ಮಾಡಿಟ್ಟಿದ್ದೀನಿ. ಆಗಲೇ ಬೆಂಗಳೂರಿಗೆ ಹೋಗ್ಬೇಕಂದ್ರೆ ಅದೆಲ್ಲ ಯಾರು ತಿನ್ಬೇಕು? ಹಾ,
ತಿಂತಿದ್ದೆ, ಆದ್ರೆ ನನಗೆ ಇಷ್ಟವಾಗಿರೋದನ್ನೇ ನೀನು ಮಾಡಿಲ್ಲಲ್ಲಮ್ಮ.
ಯಾಕೋ ಅದೆಲ್ಲ ನಿನ್ಗೆ ಇಷ್ಟ ಅಲ್ವೇನೋ?
ಒಂದು ಇಷ್ಟ ಇಲ್ಲ
ಯಾಕೆ, ನಿಂಗೇನ್ ಬೇಕು ಮತ್ತೆ?
ನನ್ಗ.
ಹಾ ಹಾ,
ಅಮ್ಮ, ಕೋಳಿ ಮಾಡಮ್ಮ.
ಶಿವ ಶಿವ, ಕೋಳಿ ತಿಂತೀಯೇನೋ?
ಹಾಂ, ಬೇಡ.
ತಿನ್ಬಾರ್ದು ಕಣೋ ನಾವ್ ಅದೆಲ್ಲ.
ಯಾಕೆ?
ಥೂ, ಯಾರಾದ್ರೂ ಕೋಳಿ ತಿಂತಾರ?
ಹೌದಾ?
ರಾಮ ರಾಮ.
ಕೋಳಿ ಬೇಡವಾ?
ಹಾ ಹಾ,
ಹಾಗಾದ್ರೆ ಚಿಕನ್ ಮಾಡು.
ಚಿಕನ್ನ ಹಂಗಂದ್ರೆ ಏನು?
ಹಾಂ, ಚಿಕನ್ ಅಂದ್ರೆ ಗೊತ್ತಿಲ್ವಾ?
ಹಾ ಹಾ, ಓ ಎಣಬದ್ನೆಕಾಯಿ.
ಅದೇ ಮಾ, ಎಣ್ಣೆ ಬದ್ನಿಕಾಯಿ. ಹಾ
ನೋಡಪ್ಪ, ನೀನು ಚಿಕನ್ ತಿನ್ನು, ಕೋಳಿ ಮಾತ್ರ ತಿನ್ಬೇಡ.
ಹಾ, ಚಿಕನ್ ತಿನ್ನು, ಕೋಳಿ ತಿನ್ಬೇಡ,
ತಿನ್ಬೇಡಪ್ಪ, ನಮ್ಗಾಗ್ ಬರಲ್ಲ ಅದೆಲ್ಲ.
ಚಿಕನ್ ಆಗಿ ಬರುತ್ತೆ.
ಹಾ, ಚಿಕನ್ ತಿನ್ನು, 2-2 ಕೆಜಿ ಮಾಡ್ಕೊಡ್ತೀನಿ.
ಸರಿ, ಹಾಗೆ ಮೀನ್ ಮಾಡು.
ಹಾ, ರಾಮ ರಾಮ, ಬೆಂಗಳೂರಿಗೆ ಹೋಗಿ ಹಾಳಾಗ್ಬಿಟ್ಟೆ ಕಣೋ ನೀನು.
ಯಾಕೆ? ಯಾಕೆ?
ನಿಮ್ಮ ಅಪ್ಪನ್ ಗೊತ್ತಾದ್ರೆ ಅಷ್ಟೇ, ಯಾರಾದ್ರೂ ಮೀನ್ ತಿಂತಾರೇನೋ? ಶಿವ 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 ಶಿವ.
ಮೀನ್ ಅಂದ್ರೆ ಏನು?
ಅದೇ ನೀರಲ್ಲಿ
ಹೆಂಗೆ ಅದು?
ಮೀನು, ಅದನ್ನ ಯಾರಾದ್ರೂ ತಿಂತಾರಾ?
ಹಾ, ಮೀನದು ತಿನ್ಬಾರ್ದಾ?
ಥೂ.
ಸರಿ, ಹಾಗಾದ್ರೆ ಫಿಶ್ ಮಾಡು.
ಫಿಶ ಹಂಗಂದ್ರೆ ಏನ್ ಕಂದ?
ಹಾ, ಫಿಶ್ ಅಂದ್ರೆ ಗೊತ್ತಿಲ್ವಾ?
ಆಹಾ,
ಅದೇ ಮಾ, ಬೆಂಡೆಕಾಯಿ ಫ್ರೈ.
ಓ ಬೆಂಡೆಕಾಯಿ ಫ್ರೈ.
ಹಾ ಹಾ
ರುದ್ರಂಗ್ ಹೇಳ್ತೀನಿ, ಒಂದ್ 2 ಕೆಜಿ ಫಿಶ್, 2 ಕೆಜಿ ಚಿಕನ್ ತರಕ್ ಹೇಳ್ತೀನಿ.
ಹಾ ಹಾ ಹಾ,
ಚಿಕನ್ನು ಫಿಶ್ ಮಾಡ್ಕೊಡ್ತೀನಿ, ತಿನ್ನು. ಈ ಕೋಳಿ ಮೀನ ಮಾತ್ರ ತಿನ್ಬೇಡ.
ಚಿಕನ್ನು ಫಿಶ್ ತಿನ್ನು, ಆದ್ರೆ ಕೋಳಿ ಮೀನ ತಿನ್ಬೇಡ.
ಹಾ, ತಿನ್ಬೇಡ.
ಅಮ್ಮ, ನಾನು ಏನು ಯೋಚನೆ ಮಾಡ್ತಿದ್ದೀನಿ ಗೊತ್ತಾ?
ಏನು?
ಅಪ್ಪ ನಿನ್ ಜೊತೆ ಹೆಂಗಮ್ಮ ಜೀವನ ಮಾಡ್ತಾ ಇದ್ದಾರೆ.
ಚಿಕ್ಕಲ್ಲ, ಎಲ್ಲ ಅಪ್ಪನ ಹಾಗೆ ಕಣ ನೀನು.
ಸರಿ, ಹಾಗೆ ನನಗೆ ಸ್ವಲ್ಪ ದುಡ್ಡು ಬೇಕಮ್ಮ.
ಹಾ, ನಿಮ್ಮಪ್ಪ ಬರ್ಲಿ, ಬಂದ ತಕ್ಷಣ ಇಸ್ಕೊಡ್ತೀನಿ.
ಹಾ
ಬಾ, ನೀನ್ ಕೇಳ್ದಲ್ಲ ಚಿಕನ್ನು ಫಿಶ್ ಮಾಡ್ಕೊಡ್ತೀನಿ.
ಹಾ, ಸರಿ ಅಮ್ಮ.
ಏನು ತಾಯಿ ಮಗ ಇಬ್ರು ಏನೋ ಆಳವಾಗಿ ವಿಚಾರ ಮಾಡ್ತಾ ಇದ್ದೀರಾ?
ಅದೇ ಮಗು ರೀ, ಮಗು ಮಗು
ಆ ಮಗು ಚಿಕ್ಕ ಮಗು, ಹಾ, ಗಡ್ಡ ಮೀಸೆ ಬಂದಿರೋ ಚಿಕ್ಕ ಮಗು.
ಹೋಗ್ಲಿ ಬಿಡಿ, ಇನ್ನು ನನಗೆ ಎಳೆ ಕೂಸೆ ಅದು. ಅರ್ಜೆಂಟ್ ಊರಿಗೆ ಹೋಗ್ಬೇಕಂತೀರಿ ಅವನು, ಅದಕ್ಕೆ ಒಂದ್ ಸ್ವಲ್ಪ ದುಡ್ಡು ದುಡ್ಡು ಬೇಕಂತೆ.
ಅದಕ್ಕೆ ಗೊತ್ತಾಯ್ತು, ಯಾವಾಗ ಅವ ಸೀರೆ ಸೆರಗ್ ಗಂಟಕತ್ತಿದ್ದ ಅವಾಗ ನಾ ಅರ್ಥ ಮಾಡ್ಕೊಂಡೆ ನಾ ಇವತ್ತು ಟ್ರೆಜರಿ ಚಾವಿ ತೆಗಿಬೇಕಂತ.
ನೋಡು ಮಾಂತೇಶ, ನಮ್ಮಲ್ಲಿ ದುಡ್ಡಿದೆ, ದೌಲತ್ತಿದೆ, ಆಸ್ತಿ ಇದೆ, ಅಂತಸ್ತಿದೆ ಅಂತ ತಪ್ಪು ದಾರಿ ಹಿಡಿಯೋದೇ ಆಗ್ಲಿ, ಇಲ್ಲ ಸಲ್ಲದ ಕೆಲಸಗಳನ್ನು ಮಾಡೋದಾಗ್ಲಿ ಮಾಡಿದ್ದೆ ಆದ್ರೆ ಮುಂದೊಂದು ದಿನ ಅದರ ಪರಿಣಾಮ ಘೋರವಾಗಿರುತ್ತೆ. ಯಾಕಂದ್ರೆ ಈ ಊರಲ್ಲಿ ನ್ಯಾಯ, ನೀತಿ, ಸತ್ಯ, ಧರ್ಮಕ್ಕಾಗಿ ಬಾಳಿ ಬದುಕ್ತಾ ಇರೋ ಮನೆತನ ನಮ್ಮದು. ನಮ್ಮ ಮನೆ ಕಡೆ ಯಾರೂ ಬೆರಳು ಮಾಡಿ ತೋರಿಸಿ ಮಾತಾಡಬಾರ್ದು. ಯಾಕೆಂದ್ರೆ ನಮಗೆ ವಯಸ್ಸಾಗ್ತಾ ಬಂತು, ನಿನಗೆ ವಯಸ್ಸು ಬೆಳೀತಾ ಇದೆ. ಇನ್ನು ಮುಂದೆ ಎಲ್ಲ ಮನೆಯ ಜವಾಬ್ದಾರಿ ಹಾಗೂ ಮನೆಯ ಗೌರವವನ್ನ ಕಾಪಾಡಿಕೊಂಡು ಹೋಗೋ ಭಾರ ನಿನ್ನ ಹೆಗಲ ಮೇಲಿರುತ್ತೆ.
ಕಂದ, ನಿನ್ ತಂದೆ ಏನ್ ಹೇಳ್ತಾ ಇದ್ದಾರೆ ಗೊತ್ತಾ?
ಮಾ
ನಾವು ಸಾಕಿದ ಗಿಣಿ ಶರಣರ ಮಠದಲ್ಲಿ ಪ್ರವಚನ ಕೇಳುವ ಗಿಣಿಯಾಗ್ಬೇಕೇ ಹೊರತು ಹಸಿ ಮಾಂಸವನ್ನು ಕಿತ್ತು ತಿನ್ನುವ ರಣಹದ್ದು ನೀನಾಗ್ಬಾರ್ದು ಅಂತ ಹೇಳ್ತಾ ಇದ್ದಾರೆ.
ಸರಿಯಮ್ಮ, ಅಪ್ಪನ ಘನತೆಗೆ, ಈ ಮನೆತನದ ಗೌರವಕ್ಕೆ ಕುಂದು ತರುವ ಕೆಲಸ ನಾನು ಯಾವತ್ತೂ ಮಾಡಿದಿಲ್ಲ. ಅಪ್ಪಾಜಿ ಆಶೀರ್ವಾದ ಮಾಡಿ.
ಕಂದ, ಹೇಳ್ತಾರೆ ಜ್ಞಾಪಕ ಇದೆಲ್ಲ, ಆರೋಗ್ಯದ ಕಡೆ ಗಮನ ಕೊಡು.
ಸರಿ ಅಮ್ಮ.
ಹಾಗಾಗಿ
ಅಲ್ಲ, ಅವನ ಅಪ್ಪಾರ್ ತಯಾರಾಗ್ಯಾರಲ್ರಿ, ಎಲ್ಲಿ ಹೊಂಟಾರಿ?
ಊರಿಗೆ ಹೊರಟಿದ್ದಾರೆ ಬೆಂಗಳೂರಿಗೆ.
ಬೆಂಗಳೂರಿಗೆ ಹೋಗ್ತಾ ಇದ್ದೀನಿ ಅಂಕಲ್.
ಈಗ ಹೊಂಟ ಬಿಟ್ರೇನ್ರಿಪ್ಪ?
ಹೌದು ಅಂಕಲ್, ನಾಳೆ ಎಕ್ಸಾಮ್ ಇದೆ, ಅದಕ್ಕೋಸ್ಕರ ಇವತ್ತೇ ಹೋಗ್ಬೇಕು.
ಏನ್ರಿಪ್ಪ ನಿನ್ನೆ ಮೊನ್ನೆ ಬಂದಿರಿ, ಈಗ ಹೊಂಟ ಬಿಟ್ರಿ ಅಂದ್ರೆ ಎಕ್ಸಾಮ್ ಅಂದ್ರೆ ಏನ್ರಿ?
ಎಕ್ಸಾಮ್ ಅಂದ್ರೆ ಅದೇ ಪೇಪರು.
ಹಾ ಹಾ, ಬಿಳಿ ಹಳಿ ಮೇಲೆ ಬರೀದ್ರಿ. ಹಾ, ಸಾಕ್ಷರತಾ ಸಾಲಿ ಕಲ್ತೇನೆ ಹೇಳ್ರಿಪ್ಪ ನಾ.
ಹಾ ಹಾ,
ರ ಟ ಈಕ ಬರಿತೇನ್ರಿ ಅಪ್ಪಾರ. ಅವು ಏನ ಅಂದ್ರಲ್ಲ ಬರೀವು ನಾಳೆ ಅದಾವನ್ರಿ ಅವು.
ಎಕ್ಸಾಮ್ ಪೇಪರ್ ನಾಳೆ ಇದೆ. ಹಾ ಹಾ,
ಬ್ಯಾಡ್ರಿಪ್ಪ, ಇನ್ನೊಂದು 4-5 ದಿವ್ಸ ಬಿಟ್ಟು ಇಟ್ಕೋತ ಹೇಳ್ರಿ ಅವ್ರು.
ಏ ಅಲ್ಲೇನು ಊರಾನ್ ದುರ್ಗವನ್ ಜಾತ್ರೆ ಮಾಡಿದ್ದೇನಂದ? ಒಂದ್ 4 ದಿವಸ ಮುಂದೆ ಇಟ್ಕೋರ ನಾಕ.
ಅಲ್ರಿ, ದೊಡ್ಡ ದನ್ಯಾರ ಮಗ 4 ದಿನ ಊರಾಗ ಇರಾಕ್ ಬಿಡಂಗಿಲ್ಲ ಅಂದ್ರೆ ಎಂಥವ್ರಿ ಅವ್ರು?
ಅಲ್ಲ, ದನ್ಯಾರ ಮಗ ಆದ್ರ ದನ್ಯಾರ ಮನೆಗೆ ಅಷ್ಟ ಅವ, ಇಡೀ ಊರಿಗೆಲ್ಲ ಅಲ್ಲ.
ಹ್ಞೂ ರೀ,
ತಿಳಿತೆ?
ಹಿಂಗಿರ್ತೈತೆ ಅದ ಬರೀಬೇಕ್ರೆ.
ಹೌದು ಅಂಕಲ್, ಹೋಗ್ಲೇಬೇಕು.
ಇಲ್ರಿಪ್ಪ, ಅಂದ್ರೆ ಮೆಕ್ಕೆಜೋಳತ್ತು ಬಂದಿದ್ದು ಸುಲಗಾಯಿ ಒಂದ್ ಕಬ್ಬಿನ ಗಣಿಕೆತ್ತು ಸುಲಿದು ಕೊಡ್ತೀನಿ ತಿಂತಿದ್ರಿ.
ಅಲ್ಲ, ಇನ್ನೊಂದ್ಸಲ ಬಂದಾಗ ತಿಂದು ಹೋಗ್ತೇನೆ. ಈಗ ನಾನು ಇವತ್ತೇ ಹೋಗ್ಬೇಕು ಅಂಕಲ್.
ಹ್ಞೂ, ನೀವು ಬೆಂಗಳೂರು ನನಗೂ ನೆನಪಾದ್ರಿಪ್ಪ.
ಏನದು?
ನನ್ನ ಮಗಳು ಬೆಂಗಳೂರಾಗ ಸಾಲಿ ಕಲಿಯಕದಾಳ್ರಿ.
ಹೌದಾ?
ಹ್ಞೂ ರೀ, ಹ್ಞೂ, ಹಿಂಗೆ ದೊಡ್ಡ ಬಾಗಲ ಐತಿ ನೋಡ್ರಿ ಅದಕ್ಕೆ.
ಹಾ,
ಅದು ಏನಂತಾರಪ್ಪ?
ಕಾಲೇಜ್ ಗೇಟ್.
ಹ್ಞೂ ಹ್ಞೂ ರೀ.
ಹಾ,
ಆ ಕಾಲೇಜಿನಾಗ ಹುಡುಗರು ಅದು ಅಂದ್ರೆ ಬರಂಗಿಲ್ರಿ ಹೊರಗೆ.
ಮತ್ತೆ ಎಲ್ಲಿ ಹೋಗೋರು?
ಶಾಲೆಗೆ ಒಳಗೆ ಹೋದ್ರೆ ಹೊತ್ತಿಗೆ ಬರ್ತಾರೆ.
ಹಾ, ಬೆಳಗ್ಗೆ ಹೋದ್ರೆ ಸಾಯಂಕಾಲವರೆಗೂ ಬರಲ್ಲ.
ಹಾಂ ರೀಪ್ಪ, ನನ್ನ ಮಗಳು ಭೇಟಿ ಆದಳ ಅಂದ್ರಪ್ಪ ನಾ ಆರಾಮದನ ಅಂತ ಹೇಳ್ರಲ್ಲ.
ಹಾ ಹಾ, ಅಲ್ರಿ ಅಂಕಲ್, ಇಂಥ ಸಾವಿರಾರು ಹಳ್ಳಿಗಳು ಸೇರಿ ಒಂದು ದೊಡ್ಡ ಬೆಂಗಳೂರು ಅಂತಾಗಿರುತ್ತೆ. ಅಲ್ಲಿ ನಿಮ್ಮ ಮಗಳಂತ ನಾನು ಎಲ್ಲಿ ಗುರುತಿಸ್ಬೇಕು? ಬೇಕಿದ್ರೆ ಅವ್ರ ಫೋನ್ ನಂಬರ್ ಇದ್ರೆ ಕೊಡ್ರಿ, ನಾನು ಮಾತಾಡ್ತೀನಿ.
ಹಾಂ ಹೌದಲ್ರಿಪ್ಪ, ಅದನ್ನ ಅಲ್ಲೇ ಬಿಟ್ಟು ಬಂದನ್ರಿ ದಪ್ತರದಾಗ ಅವ್ರು.
ಅಲ್ಲ, ಸಾಯಂಕಾಲ ಬರ್ತೀಯಲ್ಲ, ನನ್ನ ಕೈಯಲ್ಲಿ ಕೊಡು, ನಾನು ಫೋನ್ ಮಾಡಿ ಕರಿತೇನೆ.
ಹ್ಞೂ ರೀ. ಹಾಂ, ಅಪ್ಪರಿಗೆ ಹೇಳ್ತೀರಪ್ಪ ನಾ ಮಾತಾಡ್ತೇನೆ.
ಸರಿ ಅಂಕಲ್, ಓಕೆ.
ಅವರ
ಒಳಗಡೆ ಬ್ಯಾಗ್ ಇದೆ, ತಗೊಂಡ್ ಬಂದ್ ಕೊಡಿ.
ಅಪ್ಪರಿಗೆ ಮಾತ್ರ ರೊಕ್ಕತ್ತು ಆಯ್ತು ರೀ ಅವತ್ತು.
ಅಲ್ಲೇ ದುಡ್ಡಿದೆ, ಹಾಕೊಂಡ್ ಬನ್ನಿ, ಸರಿನಾ? ಕಂದ, ಹೇಳಿದ್ದೆಲ್ಲ ಜ್ಞಾಪಕ ಇದೆಯಲ್ಲ, ಆರೋಗ್ಯದ ಕಡೆ ಗಮನ ಕೊಡು.
ಹಾಂ ಮಾ, ಸರಿ ಮಾ, ಸರಿ ಮಾ,
ದಿನ ರಾತ್ರಿ ಹಾಲು ಕುಡಿಯೋದು ಮರಿಬೇಡ. ಹಾಗೆ ಯಾವ್ದಾದ್ರೂ ಒಂದು ಹಣ್ಣು ತಿಂದು ಮಲಗು.
ಹಾಂ ಮಾ, ಸರಿ
ಬಿಸಿಲಲ್ಲಿ ಎಲ್ಲೂ ಹೊರಗಡೆ ಸುತ್ತಬೇಡ.
ಆಯ್ತಮ್ಮ, ಆಯ್ತು, ಸರಿ ಅಮ್ಮ.
ಓದೋದ್ರ ಕಡೆ ಗಮನ ಕೊಡು. ಹೋಗಿ ಬರ್ತೀಯಾ?
ಹಾಂ.
ಜಗದೊಳಗೆ ಮೊದಲು ಜನಿಸಿದಳು, ಹುಡುಕಿದರೆ ಮೂಲ ಸಿಗದಯ್ಯ. ಅರವಿರದ ಕರುಣೆ ಕಡಲಿವನು, ಗುಡಿಯಿರದ ದೇವಿ ಇವಳಯ್ಯ. ಮನಸ್ಸು ಮಗುತರ ಪ್ರೀತಿಯಲಿ, ಹರಸು ಹಸುತರ ತ್ಯಾಗದಲ್ಲಿ ಜಗಕ್ಕೂ.
ಮಗು ರೀ.
ಅದ ನಿಮ್ ಮಗು ಬೆಂಗಳೂರಿಗೆ ಹೋತ.
ಅದೇ ಪಾಪ ಮಗು.
ಪಾಪ ಚಿಕ್ಕ ಮಗು, ಸುಮ್ ನೀನು ಹೋಗ್ಬಿಡತ್ತೆ. ಬಾಯ್ಲ ಸಾಕಾಗಿ ಹೋಗೈತ್ ನಿಮ್ ಕಾಲಾಗ. ಬರೀ ನಿಮ್ಮಿಬ್ಬರದು ಇದನ್ನ ನೋಡ್ದಾಗೈತ್ ನಾವು.
ಅಲ್ಲ ರೀ, ಮಗು ಪಾಪ ಅದು ಹೋಗ್ಲಿ ಬಿಡಿ, ಯಾಕೆ ಸುಮ್ಮನೆ ರೇಗ್ತೀರಾ? ನೋಡಿ, ಇಷ್ಟು ವರ್ಷ ಮಕ್ಕಳಿಲ್ದೇ ಇರೋ ನನಗೆ ನೂರಾರು ದೇವರಿಗೆ ಹರಕೆ ಹೊತ್ತು ಹಡ್ದ ಮಗರಿ ಅವನು. ಏನೋ ಮಾತೃವಾತ್ಸಲ್ಯ ಸ್ವಲ್ಪ ಹೆಚ್ಚಾಗಿ ಪ್ರೀತಿ ತೋರಿಸ್ಬಿಟ್ಟೆ ಅಷ್ಟೇ.
ಮಹಾದೇವಿ, ನಿನಗೊಂದು ಮಾತು ಹೇಳ್ತೀನಿ, ಅರ್ಥ ಮಾಡ್ಕೊ. ಮಕ್ಕಳ ಮೇಲೆ ಪ್ರೀತಿ ಇರಬೇಕು, ತಪ್ಪಲ್ಲ. ಅದೇ ಪ್ರೀತಿ ಅತಿಯಾದ್ರೆ ಅಮೃತ ಕೂಡ ವಿಷ ಆಗತ್ತೆ ಅನ್ನೋದು ನೆನಪಿರ್ಲಿ.
ಹಾಗಾಗೋದಕ್ಕೆ ಬಿಡೋದಿಲ್ಲ ರೀ. ಏನೋ ಹೆತ್ತ ಕರುಳು, ಅದರಲ್ಲೂ ತಾಯಿ ಅಲ್ವೇನ್ರಿ, ಸ್ವಲ್ಪ ಅತಿಯಾದ ಪ್ರೀತಿನ ತೋರಿಸ್ಬಿಟ್ಟೆ. ಇನ್ಮೇಲೆ ಹಾಗೆ ಮಾಡಲ್ಲ ಬಿಡಿ.
ಮುಂದೆ ಅಲ್ಲ, ಅದೊಂದು ಮಗು ಆದ್ಮೇಲೆ ಮತ್ತೆ ಮಗು ಬೇಕಂತ ಅನಿಸ್ಲಿಲ್ಲ?
ಅಯ್ಯೋ, ನನಗೆ ಇನ್ನೂ ಒಂದು ಮಗು ಇದೆಯಲ್ಲ ರೀ. ಹಾ, ಗೊತ್ತಿಲ್ವಾ ನಿಮ್ಗೆ?
ಇಲ್ಲ,
ನೀವೇ ಆ ಮಗು ನೋಡ್ರಿ.
ಬ್ಯಾಟ್ರಿ ಡೌನ್.
ನೀವೇ ನನಗೊಂದು ಮಗು ಆಗಿರ್ಬೇಕಾದ್ರೆ ಇನ್ನೊಂದು ಮಗು ತಗೊಂಡು ನಾ ಏನ್ರೇ ಮಾಡ್ಲಿ? ನನಗೆ ನೀವು ಮಗು, ನಿಮಗೆ ನಾನು ಮಗು, ಅಷ್ಟೇ ಸಾಕು.
ಸಾಕ್ ಸಾಕ್.
ಏಳು ಜನ್ಮ ಇದ್ದರೆ ಹೆಣ್ಣಾಗಿ ಹುಟ್ಟಿದರೆ ಶಿವನನ್ನು ಕೇಳುವುದು ಒಂದೇ. ಪತಿದೇವ ನೀನಾಗು ಎಂದೇ. ಏಳು ಜನ್ಮ ಇದ್ದರೆ ಹೆಣ್ಣಾಗಿ ಹುಟ್ಟಿದರೆ, ಏಳು ಜನ್ಮ ಇದ್ದರೆ ಹೆಣ್ಣಾಗಿ ಹುಟ್ಟಿದರೆ ಶಿವನನ್ನು ಕೇಳುವುದು ಒಂದೇ. ಪತಿದೇವ ನೀನಾಗು.
ಇದ್ದರೆ ಗಂಡಾಗಿ ಹುಟ್ಟಿದರೆ, ಏಳು ಜನ್ಮ ಇದ್ದರೆ ಗಂಡಾಗಿ ಹುಟ್ಟಿದರೆ, ಶಿವನನ್ನು ಕೇಳುವುದು ಒಂದೇ, ಧರ್ಮಪತ್ನಿ ನೀನಾಗು ಎಂದೇ. ಆ ನೀನು ಬಳಿಗೆ ಬಂದರೆ ಪ್ರೀತಿ ಮಾತನಾಡಿದರೆ, ನೀನು ಬಳಿಗೆ ಬಂದರೆ ಪ್ರೀತಿ ಮಾತನಾಡಿದರೆ, ನಾ ಕಂಡೆ ದೇವಿಯ ರೂಪ, ನನ್ನ ಬಾಳಿನ ನಂದ ದೀಪ. ನೀನು ಇರದ ಜನ್ಮ ನನಗೇಕೆ ಬೇಕು ಬ್ರಹ್ಮ, ನೀನು ಇರದ ಜನ್ಮ ನನಗೇಕೆ ಬೇಕು ಬ್ರಹ್ಮ, ಜೊತೆಯಲ್ಲಿ ಪ್ರಾಣ ಹೋಗಲಿ, ಸ್ವರ್ಗದಲ್ಲಿ ನಮ್ಮ ಮಿಲನವಾಗಲಿ.
ಹುಟ್ಟಿದರೆ ಏಳು ಜನ್ಮ ಎಂದರೆ ಹೆಣ್ಣಾಗಿ ಹುಟ್ಟಿದರೆ ಶಿವನನ್ನು ಕೇಳುವುದು.